The world Kannada.
ನಮಸ್ಕಾರ, ನಾನು ರಾಜೇಶ್.
ನಾನು ಅಕ್ಷಯ್ ಹೆಗಡೆ.
ನಿಮ್ಮೆಲ್ಲರಿಗೂ ಗೋಲ್ಡ್ ಮ್ಯಾನ್ ರಾಜೇಶ್ ಟ್ರೇಡಿಂಗ್ ಕಂಪ್ನಿಗೆ ಸ್ವಾಗತ. ವೀಕ್ಷಕರೇ, ಇದು ಸಿರ್ಸಿಯಲ್ಲಿ ದೇವಿಕೆರೆ ಏನಿದೆ ಅಲ್ಲಿ ನಮ್ಮದು ಗಣೇಶ್ ನೇತ್ರಾಲಯ ಪಕ್ಕದಲ್ಲಿ ನಮ್ಮ ಆಫೀಸ್ ಬರುತ್ತೆ. ನಾವು ಎಲ್ಲ ರೀತಿಯ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಹಾಗೂ ಕಾಸ್ಮೆಟಿಕ್ಸ್ ಮತ್ತು ಬ್ಯೂಟಿ ಪಾರ್ಲರ್ಗೆ ಬೇಕಾದಂಥ ಎಲ್ಲ ರೀತಿಯ ಬ್ಲೀಚ್ ಇವೆಲ್ಲ ಐಟಮ್ಸ್ನ ತರ್ತಾ ಇದ್ದೀವಿ. ಸೊ ನಮ್ಮ ಕಾನ್ಸೆಪ್ಟ್ ಏನಂದರೆ, Sirsi ಒಳಗಡೆ ಬ್ರ್ಯಾಂಡೆಡ್ ಐಟಮ್ನ ಮೇಲೆ ಒಳ್ಳೆ ಡಿಸ್ಕೌಂಟ್ ಕೊಟ್ಟು ಎಲ್ಲರಿಗೂ ಆ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಅವರಿಗೆ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ಒಂದು ಒಳ್ಳೆ ಸದಾವಕಾಶ ಕೊಡಬೇಕು ಅನ್ನೋದೇ ನಮ್ಮ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ನಾನು ನಿಮಗೆ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆ ಏನೇನು ಡೀಟೇಲ್ಸ್ ಇದೆ ಮತ್ತು ಅದರ ಡಿಸ್ಕೌಂಟ್ ಏನು ಸಿಗುತ್ತೆ ಅನ್ನೋ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ವೀಕ್ಷಕರೇ, ನಮ್ಮಲ್ಲಿ ಪ್ರತಿಯೊಂದು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಮೇಲೆ ನಿಮಗೆ ಮಿನಿಮಮ್ 30%ಇಂದ ಅಪ್ ಟು ನಿಮಗೆ 60%ವರೆಗೆ ಡಿಸ್ಕೌಂಟ್ ಸಿಗತ್ತೆ. ಹಾಗೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಏನು ಕೊಡ್ತಾ ಇದ್ದೀವಿ ಅಂದರೆ, the world Kannada ಏನು ಯೂಟ್ಯೂಬ್ ಚಾನಲ್ ಇದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ನಮಗೆ ತೋರಿಸಿದ್ರೆ ನಿಮಗೆ ಎಕ್ಸ್ಟ್ರಾ ನಾನು ನಿಮಗೆ 5% ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ವೀಕ್ಷಕರೇ, ಇದು VLCC ಕಂಪ್ನಿಯ ಫೋಮಿಂಗ್ ಫೇಸ್ ವಾಶು. ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಬಂದುಬಿಟ್ಟು 2025, ಎಕ್ಸ್ಪೈರಿ ಬಂದುಬಿಟ್ಟು 2027 ಇದೆ. ಹಾಗೆ ನೀವು MRP ಕೂಡ ನೋಡ್ಬೋದು, 599 ರೂಪಾಯಿ ಇದೆ. ನಮ್ಮ ಪ್ರೈಸು 50% ಆಫಲ್ಲಿ ಒಯ್ಯಿರಿ. ನೆಕ್ಸ್ಟು ಲಾಪ್ಸ್ ಕಂಪ್ನಿಯ ಫೋಮಿಂಗ್ ಫೇಸ್ ವಾಶ್ ಇದು. ನೀವು ನೋಡ್ಬೋದು ಇದ್ರ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಇದರಲ್ಲಿ ವಿತ್ ಬ್ರಷ್ ಕೂಡ ನಿಮ್ಗೆ ಬರುತ್ತೆ ನೋಡಿ. ಸೊ ವಿತ್ ಬ್ರಷ್ ಬರುತ್ತೆ. ಆ ನಂತರ ಇದ್ರ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಬಂದುಬಿಟ್ಟು 10/2024, 36 ಮಂತ್ ಇದೆ ಇದರ ಎಕ್ಸ್ಪೈರಿ ಡೇಟು. MRP ಬಂದುಬಿಟ್ಟು 299. ಇದು ಕೂಡ ನಿಮಗೆ 50% ಆಫಲ್ಲಿ ಕೊಡ್ತೀವಿ ನಾವು. ಇದು ಬಂದುಬಿಟ್ಟು ಪ್ರೊಫೆಷ್ನಲ್ ಕಂಪ್ನಿಯವರು ವಿಟಮಿನ್ ಸಿ ಕ್ಲೆನ್ಸರ್ ಇದು. ನೀವು ನೋಡ್ಬೋದು, 2025 ಜನವರಿ 2025 ಮ್ಯಾನುಫ್ಯಾಕ್ಚರಿಂಗ್ ಡೇಟು. ಆ ನಂತರ ಇದರ ಎಕ್ಸ್ಪೈರಿ ಬಂದುಬಿಟ್ಟು 2027 12ಕ್ಕಿದೆ. 599 ಇದರ MRP ಇದೆ. ಇದು ಕೂಡ ನಾನು ನಿಮಗೆ 50% ಆಫಲ್ಲಿ ಕೊಡ್ತೀವಿ. ಇದು ಬ್ಯೂಟಿ ಪಾರ್ಲರ್ ಒಳ್ಳೆ ಗಿಫ್ಟ್ ಅಂತಲೇ ಹೇಳ್ಬೋದು. ಆಕ್ಸಿ ಲೈಫ್ ಅವ್ರದ್ದು ಬ್ಲೀಚ್ ಇದು. ಸೊ ನೀವು ನೋಡ್ಬೋದು, ಇದರೊಳಗಡೆ ಬ್ಲೀಚಿಗೆ ಬೇಕಾದಂಥ ಎಲ್ಲ ರೀತಿಯ ಸೆಟಪ್ ಇರುತ್ತೆ. ಕಂಪ್ಲೀಟಾಗಿ ನಿಮಗೆ ಟೋಟಲ್ ಬ್ಲೀಚಿಂದ ಏನು ಸೆಟಪ್ ಬೇಕೋ ಅದಷ್ಟು ಇರುತ್ತೆ. ಇದರ MRP ಬಂದುಬಿಟ್ಟು 474 ಇದೆ. ಇದರ MRP ಬಂದುಬಿಟ್ಟು 474 ಇದೆ. ಇದು ನಾನು ನಿಮಗೆ 30% ಆಫಲ್ಲಿ ಕೊಡ್ತೀವಿ. ಬಲ್ಕಲ್ಲಿ ತಗೊಂಡವರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗತ್ತೆ.
ಇದು ಬಂದ್ಬಿಟ್ಟು the man ಕಂಪ್ನಿಯವರು ಫೇಸ್ ಕ್ಲೆನ್ಸರು. ಇದ್ರದ್ದು ಕೂಡ ನೀವು MRP ನೋಡ್ಬೋದು, 12/2024 ಇದೆ, ಎಕ್ಸ್ಪೈರಿ 11/2026 ಇದೆ. ಇದ್ರದ್ದು MRP ಇದೆಯಲ್ಲ 699 ಇದೆ. ಇದನ್ನು ನಾನು ನಿಮಗೆ 60% ಆಫಲ್ಲಿ ಕೊಡ್ತಾ ಇದ್ದೀವಿ. ಇದು ಗಂಡು ಮಕ್ಕಳಿಗೆ ಸೂಪರಾಗಿ ರಿಸಲ್ಟ್ ಕೊಡುತ್ತೆ. ಮತ್ತು ನಾನು ನಿಮ್ಗೆ ಏನು ಪ್ರೈಸ್ ಹೇಳ್ತಾ ಇದ್ದೀನಲ್ಲ, ಇದೆಲ್ಲದೂ ರೀಟೇಲ್ ಪ್ರೈಸು. ಹೋಲ್ಸೇಲಲ್ಲಿ ಬೇಕಾದರೆ ಎಕ್ಸ್ಟ್ರಾ ಡಿಸ್ಕೌಂಟ್ ಇರುತ್ತೆ. ಇದು ನೋಡಿ, ಬಾಂಬೆ ಶೇವಿಂಗ್ ಕಂಪ್ನಿಯವ್ರದ್ದು ಮಿಲನ್ ಅಂತ ಹೇಳಿ ಪರ್ಫ್ಯೂಮ್ ಇದು. ಇದ್ರ MRP ನೀವು ನೋಡ್ತೀರಾ, 3495 ರೂಪಾಯಿ ಇದೆ. ಮ್ಯಾನುಫ್ಯಾಕ್ಚರಿಂಗು 2024 ಇದೆ. ಎಕ್ಸ್ಪೈರಿ 36 ಮಂತ್ ಇರುತ್ತೆ. ಇದು ನಾವು ಏನಕ್ಕೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ? 60% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀವಿ. ಕ್ವಾಂಟಿಟಿಲಿ ಬೇಕಾ ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀನಿ, ಬನ್ನಿ. ಇದು ನೋಡಿ, ನಿಮ್ಮ ಕೂದಲಿಗೆ ಶೈನ್ ಮಾಡ್ಕೊಂಡು ಕಾಣಿಸ್ಬೇಕಾ? ಹಾಗಿದ್ರೆ ಕೇಶ್ ಕಿಂಗ್ ಅವ್ರದ್ದು ಹೇರ್ ಸಿರಮ್ ಇದೆ ನಮ್ಮಲ್ಲಿ. ಇದ್ರದ್ದು MRP ಬಂದ್ಬಿಟ್ಟು 670 ರುಪೀಸ್ ಇದೆ. 50% ಡಿಸ್ಕೌಂಟಲ್ಲಿ ಕೊಡ್ತೀವಿ. ಇದು ನೋಡಿ, ವಾವ್ ಕಂಪ್ನಿಯವ್ರದ್ದು ಹೇರ್ ಮಾಸ್ಕು, ವಾವ್ ಕಂಪ್ನಿಯವ್ರದ್ದು ಬಾಡಿ ಬಟರು, ಇದು ವಾವ್ ಕಂಪ್ನಿಯವ್ರದ್ದು ಸ್ಕ್ರಬ್ಬು. ಸ್ಕ್ರಬ್ಬಿನ MRP ಬಂದ್ಬಿಟ್ಟು 399 ಇದೆ. ಎಕ್ಸ್ಪೈರಿ 2026 ಇದೆ. ಇದ್ರದ್ದು MRP ಬಂದ್ಬಿಟ್ಟು 499 ಇದೆ. ಆ ನಂತರ ಹೇರ್ ಮಾಸ್ಕಿಂದು ನಿಮ್ಗೆ MRP ಬಂದ್ಬಿಟ್ಟು 499 ಇದೆ. ಈ ಮೂರು ಪ್ರಾಡಕ್ಟು ನಿಮ್ಗೆ MRP ಮೇಲೆ 60% ಡಿಸ್ಕೌಂಟಲ್ಲಿ ಕೊಡ್ತೀನಿ. ಇದು ನೋಡಿ, ಫಾಗ್ ಮಾಸ್ಟರ್ ಅವ್ರದ್ದು ಸೊ ಪೌಡರ್ ಇದು. MRP 125 rupees ಇದೆ. ನಾವು ಕೊಡ್ತಾ ಇರೋದು 50% ಆಫಲ್ಲಿ. ಇದು ನೋಡಿ, ಡಾಬರ್ ಕಂಪ್ನಿಯವ್ರದ್ದು ಡಾಬರ್ ಗುಲಾಬರಿ ಬಾಡಿ ಲೋಷನ್ ಇದು. ಇದು ಬಂದ್ಬಿಟ್ಟು ಇದ್ರದ್ದು MRP ಬಂದ್ಬಿಟ್ಟು 450 ರುಪೀಸು. ಎಕ್ಸ್ಪೈರಿ 2026ರಲ್ಲೂ ಇದೆ. ಇದು ನಿಮಗೆ 40% ಡಿಸ್ಕೌಂಟಲ್ಲಿ ಕೊಡ್ತೀವಿ ನಾವು. ಇದು ನೋಡಿ, ಫಾಗ್ ಕಂಪ್ನಿಯವ್ರದ್ದು ಪರ್ಫ್ಯೂಮ್ ಇದು. ಸೊ ಇದರಲ್ಲಿ 4 ಫ್ಲೇವರ್ ಬರುತ್ತೆ. ಆ ನಂತರ ಈ ಬಾಟಲ್ ನೋಡಿ ಹೇಗಿದೆ ಅಂತೇಳಿ. ಇದು ಬಂದ್ಬಿಟ್ಟು ಗ್ಲಾಸಿನ ಬಾಟ್ಲು, ಯಾವುದೇ ರೀತಿ ಪ್ಲಾಸ್ಟಿಕ್ ಬಾಟ್ಲಲ್ಲ. ಫಾಗ್ನವ್ರದ್ದು MRP 399 ಇದೆ, 30% ಆಫಲ್ಲಿ ಕೊಡ್ತೀವಿ. ಇದು ನೋಡಿ, ಅಜ್ಮಲ್ ಕಂಪ್ನಿಯವ್ರದ್ದು ಪರ್ಫ್ಯೂಮ್ ಡಿಯೋಡ್ರೆಂಟು, MRP 399. ಇದು ನಾನು ನಿಮಗೆ 40% ಡಿಸ್ಕೌಂಟ್ ಕೊಡ್ತೀನಿ. ರಿಯಲಿ ಹೇಳ್ತೀನಿ ಕೇಳಿ, ನಾನು ಗೊತ್ತಿದೆ, ಯೂಸ್ ಮಾಡಿದ್ದೀನಿ. ಇದು ಫಾಗ್ಗಿಂತನೂ ಸೂಪರಾಗಿ ಬರುತ್ತೆ ನಿಮ್ಮ ರಿಸಲ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ನೋಡಿ, ಫಾಗ್ ಕಂಪ್ನಿಯವ್ರದ್ದು ಎಲ್ಲ ರೀತಿಯ ಮಾಡೆಲ್ನ ಬಾಡಿ ಸ್ಪ್ರೇ 275 MRP ಇದೆ, 30% ಡಿಸ್ಕೌಂಟಲ್ಲಿ ಕೊಡ್ತೀನಿ. ಕ್ವಾಂಟಿಟಿ ಬೇಕಾ ಇನ್ನೂ ಡಿಸ್ಕೌಂಟ್ ಮಾಡ್ತೀನಿ. ಹೋಲ್ಸೇಲ್ ಅವ್ರಿಗೆ ಬೇರೆ ಪ್ರೈಸ್ ಇರುತ್ತೆ. ಇದಿಷ್ಟು ನಿಮ್ಗೆ ಹೇಳ್ತಾ ಇರೋ ರಿಟೇಲ್ ಪ್ರೈಸು.
ಇದು ನೋಡಿ, Sweet Bliss company. Sweet Bliss ಏನು ಗೊತ್ತೈತಾ? ಶಾರುಖ್ ಖಾನ್ ಹೆಂಡತಿ ಗೌರಿ ಖಾನ್ ಇದಾರಲ್ಲ, ಅವ್ರ ಬ್ರ್ಯಾಂಡಿಂದ ಇದು. ಇದು ಬಂದ್ಬಿಟ್ಟು ಲೈಟಿಂಗ್ ಕ್ರೀಮು, ಇದು ಬಂದು ಡೇ ಕ್ರೀಮು, ಆನಂತರ ಇದು ಸ್ಪೇಸ್ ಸ್ಕ್ರಬ್ಬು, ಆನಂತರ ಇದು ಸ್ಲೀಪಿಂಗ್ ಮಾಸ್ಕು. ಇದಿಷ್ಟು MRP ಮೇಲೆ 60% ಡಿಸ್ಕೌಂಟ್ ಸಿಗತ್ತೆ ನಿಮಗೆ. ಇದು ನೋಡಿ, ಆನ್ಲೈನಲ್ಲಿ ಜಾಸ್ತಿ ಫೇಮಸ್ ಆಗಿರುವ ನಯರ್ ಕಂಪ್ನಿಯವ್ರದ್ದು ವ್ಯಾಕ್ಸ್ ಸ್ಟ್ರಿಪ್ಪು. ಸೊ ಇದರ MRP ಏನಿದೆ ಅದ್ರ ಮೇಲೆ ನಿಮಗೆ 60% ಡಿಸ್ಕೌಂಟಲ್ಲಿ ಮಾಡಿಕೊಡ್ತೀನಿ. Wax strip ready to use. ಇದು ನೋಡಿ, ಎವಿ ಕೇರು, ಇದು ವಿ ಹೆಲ್ತು ಇಂಟಿಮೇಟ್ ವಾಶು. ನೀವೇನು ವಿ ವಾಶ್ ಯೂಸ್ ಮಾಡ್ತೀರಲ್ಲ, ಅದರಲ್ಲಿ ನಿಮ್ಗೇನು ಡಿಸ್ಕೌಂಟ್ ಸಿಗಲ್ಲ. ಇದು ಬಂದ್ಬಿಟ್ಟು ರೇಮಂಡ್ಸ್ ಕಂಪ್ನಿಯವ್ರದ್ದು ವಿ ಹೆಲ್ತು. ಇದು ಎವಿ ಕೇರ್ ಬಂದ್ಬಿಟ್ಟು ನಿಮಗೆ ವಿಪ್ರೋದವ್ರದ್ದು. MRP ಏನಿದೆ ಅದ್ರ ಮೇಲೆ 70% ಆಫ್ ಮಾಡಿ ಕೊಡ್ತೀನಿ. ಪ್ರಾಡಕ್ಟ್ ಹೇಗಿದೆ ನೋಡಿ. ನೋಡಿ, ಸೂಪರ್ ಕ್ವಾಲಿಟಿ ಇರುತ್ತೆ ನೋಡಿ, ಸೂಪರ್ ಆಗಿರೋ ಕ್ವಾಲಿಟಿ ಇರುತ್ತೆ. ಇದು ನೋಡಿ, ZM ಅವ್ರದ್ದು ಫೇಸ್ ವಾಶು. ಎರಡು ರೀತಿ ಮಾಡಲಲ್ಲಿ ಬರುತ್ತೆ, ಒಂದು ಗ್ರೀನ್ ಟೀ, ಇನ್ನೊಂದು ವಿಟಮಿನ್ ಸಿದಲ್ಲಿ ಬರುತ್ತೆ. ಪ್ಯಾಕೇಜ್ ನೋಡ್ತೀರಾ ಕ್ವಾಲಿಟಿ ಹೇಗಿದೆ ಅಂಥೇಳಿ. ವಿತ್ ನಿಮಗೆ ಬ್ರಷ್ ಸಮೇತ ಬರುತ್ತೆ. ಇದು ಸೂಪರ್ ಕ್ವಾಲಿಟಿ ಇರುತ್ತೆ. MRP 400 rupees ಇದೆ. 50% ಫ್ಲ್ಯಾಟ್, 50% ಆಫ್ ಆಗುತ್ತೆ. ಆನ್ಲೈನ್ ಅಮೆಝಾನೆಲ್ಲ ಹುಡುಕಿದ್ರೆ ಅಮೆಝಾನ್ ಹೈಯೆಸ್ಟ್ ಸೆಲ್ಲಿಂಗ್ ಬ್ರ್ಯಾಂಡ್ ಇವೆಲ್ಲ. ಇದು ನೋಡಿ, ಹಿಮಾಲಯದವ್ರದ್ದು ಪೇನ್ ರಿಲೀಫ್ ಸ್ಪ್ರೇ ಬಿಗ್ಗು, ಇದು ಅದರಲ್ಲೇ ಸಣ್ಣದು. ಆನಂತರ ಇದು ಸಿಪ್ಲಾ ಕಂಪ್ನಿಯವ್ರದ್ದು ಓಮಿನಿ ಜೆಲ್ಲು. ಇದ್ರ MRP ಏನಿದೆ ಇದ್ರ ಮೇಲೆ ನಿಮಗೆ 30% ಆಫಲ್ಲಿ ಕೊಡ್ತೀವಿ. ನೀವು ಯಾವ ಮೆಡಿಕಲ್ ಶಾಪಿಗೆ ಹೋದರೂ ನಿಮ್ಗೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಯಾರೂ ಕೊಡೋದಿಲ್ಲ. ಇದು ನೋಡಿ, ಕಿಸ್ ಬ್ಯೂಟಿ ಅವ್ರದ್ದು ಇಂಪೋರ್ಟೆಡ್ಡು ಲಿಪ್ ಬಾಮ್. ಇದು ಕ್ವಾಲಿಟಿ ಹೇಗಿದೆ ನೋಡಿ, aloe vera flavour. 200 rupees MRP ಇರುತ್ತೆ, ಜಸ್ಟ್ 80 ರುಪೀಸ್. ಇದು ನೋಡಿ, ಹೂಡಾ ಬ್ಯೂಟಿ ಅವ್ರದ್ದು ಲಿಕ್ವಿಡ್ ಐಲೈನರು ಸ್ಕೆಚ್ ಪೆನ್ ಇದು. ಇದ್ರೊಳಗಡೆ ನಿಮಗೆ ಟೋಟಲಾಗಿ 12 ಪೀಸ್ ಇರುತ್ತೆ. ಇವನ್ ನೀವು ಮಿಂತ್ರಾದಲ್ಲಿ ಹೋದರೂ ಕೂಡ 1800 ರೂಪಾಯಿ ಒಂದು ಬಾಕ್ಸಿಗಿದೆ. ನಮ್ಮಲ್ಲಿ ಬಾಕ್ಸೇ ತಗೊಂತೀರಾ 1200. ಸಿಂಗಲ್ ಪೀಸ್ ಬೇಕಾ? ಸಿಂಗಲ್ ಪೀಸ್ ಕೂಡ ಕೊಡ್ತೀವಿ. ಹೂಡಾ ಬ್ಯೂಟಿ ಅವ್ರದ್ದು ಟೋಟಲ್ 12 ಪೀಸ್ ಬರುತ್ತೆ. ಸಿಂಗಲ್ ಪೀಸು 100 ರುಪೀಸ್ ಈಚಿಗೆ ಕೊಡ್ತೀನಿ ನಾನು.
ಇದು ನೋಡಿ, ಪತಂಜಲಿ ಅವ್ರದ್ದು ಸೌಂದರ್ಯ ಬಾಡಿ ಲೋಷನ್ನು MRP 100 rupees ಇದೆ, 40% ಡಿಸ್ಕೌಂಟಲ್ಲಿ ಸಿಗತ್ತೆ. ಇದೆಲ್ಲ ರಿಟೇಲ್ ಪ್ರೈಸು. ಬಲ್ಕಲ್ಲಿ ಬೇಕಾ ಇನ್ನೂ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿಕೊಡ್ತೀನಿ. ಇದು ನೋಡಿ, ಜಾನ್ಸನ್ ಬೇಬಿ ಅವ್ರದ್ದು ನ್ಯೂ ಬಾರ್ನ್ ಬೇಬಿ ಲೋಷನ್ ಇದು. MRP 90 rupees, 25% ಆಫಲ್ಲಿ ಕೊಡ್ತೀನಿ. ನಿಮ್ಗೆ ಎಲ್ಲೇ ಮೆಡಿಕಲ್ ಶಾಪಿಗೆ ಹೋದರೂ ಈ ಡಿಸ್ಕೌಂಟ್ ಸಿಗಲ್ಲ. ಇದು ನೋಡಿ, ಇನ್ಸೈಟ್ ಅವ್ರದ್ದು ಬ್ಲ್ಯಾಕು ಪರ್ಫ್ಯೂಮ್ ಇದು. ಕ್ವಾಲಿಟಿ ನೋಡಿ ಹೇಗಿದೆ ಅಂತೇಳಿ. 399 MRP ಇದೆ, 30% ಆಫಲ್ಲಿ ಕೊಡ್ತೀನಿ ನಿಮಗೆ. ಇದು ನೋಡಿ, ಮೈ ಗ್ಲಾಮ್ ಅವ್ರದ್ದು. ಮೈ ಗ್ಲಾಮ್ ಯಾರ್ದು ಗೊತ್ತಾ? ಮನೀಶ್ ಮಲ್ಹೋತ್ರ ಅವ್ರದ್ದು ಬ್ರ್ಯಾಂಡ್ ಇದು. ಲೇಡೀಸಿಗೆ ಒಳ್ಳೆ ಐಟಮ್ ಇದು. ಕ್ವಾಲಿಟಿ ನೋಡಿ ಹೇಗಿದೆ ಅಂಥೇಳಿ. ಇದು 5 in 1 ಬರುತ್ತೆ ನಿಮಗೆ. ಇದು ಸ್ವಲ್ಪ ರೇಟ್ ಕಾಸ್ಟ್ಲಿನೇ ಇರುತ್ತೆ, ತುಂಬ ಬ್ರ್ಯಾಂಡೆಡ್ ಇದು. 1450 ರೂಪಾಯಿ ಇದೆ MRP, 40% ಡಿಸ್ಕೌಂಟಲ್ಲಿ ಕೊಡ್ತೀನಿ. ಇನ್ನು ಕಡಿಮೆದು ಬೇಕಾ? ಕಡಿಮೆದು ಕೂಡ ನಮ್ಮಲ್ಲಿ ಸಿಗತ್ತೆ. ಇದು ನೋಡಿ, ಮೈಗ್ಲಾಮ್ ಅವ್ರದ್ದು ಸ್ಪಾಟ್ಲೈಟ್ ಇದು. MRP ಎಷ್ಟು ಗೊತ್ತಾ? 1195, 40% ಡಿಸ್ಕೌಂಟಲ್ಲಿ ಕೊಡ್ತೀನಿ. ನಮ್ಮ ಹತ್ರ ಏನು ಪ್ರಾಡಕ್ಟ್ ಇವೆಲ್ಲ ತೋರಿಸ್ತಾ ಇದ್ದೀನಲ್ಲ, ಇವೆಲ್ಲ original product with GST bill ಸಮೇತ ಕೊಡ್ತೀವಿ ನಾನು ನಿಮಗೆ. ಯಾವುದೇ ರೀತಿಯ ಡೂಪ್ಲಿಕೇಟ್ ಐಟಮ್ ಎಲ್ಲ ಯಾವುದೂ ಅಲ್ಲ. ವಿತ್ ಕ್ವಾಲಿಟಿ ಕ್ವಾಂಟಿಟಿಯಲ್ಲಿ ಲಾಟಲ್ಲಿ ಬೈ ಮಾಡ್ತೀವಿ. ಹಾಗಾಗಿ ಇದಕ್ಕೆ ಈ ಡಿಸ್ಕೌಂಟ್ನ ಡೈರೆಕ್ಟ್ ಕಸ್ಟಮರಿಗೆ ಕೊಡ್ತೀವಿ ನಾವು. ಇದು ನೋಡಿ, ಓಲೆ ಕಂಪ್ನಿಯವ್ರದ್ದು ಮಾಯ್ಶ್ಚರೈಸರು. ಓಲೆ ಎಲ್ಲ ಹೆಸರು ಕೇಳೇ ಇರ್ತೀರ ಓಲೆ ಕಂಪ್ನಿಯವ್ರದ್ದು. ಸೊ ಪ್ಯಾಕೇಜಿಂಗ್ ಕ್ವಾಲಿಟಿ ನೋಡಿ ಹೇಗಿದೆ ಅಂತೇಳಿ. MRP 399 ಇದೆ, 50% ಡಿಸ್ಕೌಂಟಲ್ಲಿ ಸಿಗತ್ತೆ ನಿಮಗೆ. ಇದು ನೋಡಿ, ಸ್ವೀಟ್ ಬ್ಲಿಸ್ ಕಂಪ್ನಿಯವ್ರದ್ದು ಶೇವಿಂಗ್ ಜೆಲ್ ಇದು. ಈ ರೀತಿ ಪ್ಯಾಕೇಜಿಂಗಲ್ಲಿ ಬರುತ್ತೆ, ಒಳ್ಳೆ ಸ್ಮೆಲ್ ಇರುತ್ತೆ. MRP 199 ಇದೆ, 60% ಡಿಸ್ಕೌಂಟಲ್ಲಿ ಸಿಗತ್ತೆ ನಿಮಗೆ. ಇದು ನೋಡಿ, ಅಲೋ ಸ್ಮೈಲ್ ಅವ್ರದ್ದು ಅಲೋವೆರಾ ಟೂತ್ ಜೆಲ್ ಇದು. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತೇಳಿ. ಯಾರು ಗುಟ್ಕಾ ತಿಂದು ಕಲೆ ಇದೆಯಾ, 15 ದಿನ ಯೂಸ್ ಮಾಡಿ ರಿಸಲ್ಟ್ ನೋಡಿ. ನನ್ನಂಥ ಒಯ್ದಂಥ ಕಸ್ಟಮರ್ ಎಲ್ಲರೂ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಾರೆ. ಸೊ MRP ಮೇಲೆ 50% ಡಿಸ್ಕೌಂಟಲ್ಲಿ ಕೊಡ್ತಾಯಿದ್ದೀನಿ. ಇದು ನೋಡಿ, ST leaves ಅವ್ರದ್ದು ಫೇಸ್ ವಾಶು 110 ರೂಪಾಯಿ MRP ಇದೆ, 50% ಡಿಸ್ಕೌಂಟು. ಬ್ರ್ಯಾಂಡ್ ಯಾವುದು ಗೊತ್ತಾ? ಯುನಿಲಿವರ್ ಕಂಪ್ನಿಯವ್ರದ್ದು. ನೋಡಿ ಇಲ್ಲಿ ಇದು ಓಶಿಯಾ ಕಂಪ್ನಿಯವ್ರದ್ದು ಪಪಾಯ ಫ್ಲೇವರಿಂದು ಫೇಸ್ ವಾಶು, ಸೂಪರ್ ಆಗಿದೆ ರಿಸಲ್ಟ್ ಮಾತ್ರ ಇದ್ರದ್ದು. MRP 175 rupees, 40% ಡಿಸ್ಕೌಂಟಲ್ಲಿ ಕೊಡ್ತೀನಿ ಇದನ್ನು. ಇದು ಫೆಮ್ನವ್ರದ್ದು ಬ್ಲೀಚು, ಫ್ರೂಟ್ ಬ್ಲೀಚು. ಇದು ಒಂದು ಪ್ಯಾಕೆಟಲ್ಲಿ ನಿಮಗೆ 8 ಪೀಸ್ ಇರುತ್ತೆ. ಸಿಂಗಲ್ಲಾಗಿ ನೀವು ಮನೇಲೇ ಬ್ಲೀಚ್ ಮಾಡ್ಕೊಳ್ಬೋದು. MRP ಬಂದುಬಿಟ್ಟು 50 ರೂಪಾಯಿ ಇದೆ. ನಿಮಗೆ 35% ಆಫಲ್ಲಿ ಕೊಡ್ತೀನಿ ನಾನು ಇದನ್ನು. ಇದು ನೋಡಿ, Glow and Lovely, Fair and Lovely ಅವ್ರದ್ದು 120 ರುಪೀಸ್ MRP ಇದೆ. ಇದು ನಿಮಗೆ 50% ಆಫಲ್ಲಿ ಸಿಗತ್ತೆ. ಇದು ಬಂದ್ಬಿಟ್ಟು ಬೋರೋ ಪ್ಲಸ್ಸು, ಈ ಬೇಸಿಗೆಗಾಲದಲ್ಲಂತೂ ತುಂಬ ಯೂಸ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ MRP ಮೇಲೆ 25% ಆಫಲ್ಲಿ ಸಿಗತ್ತೆ. ಇದು ನೋಡಿ, ನಾಯರ್ ಕಂಪ್ನಿಯವ್ರದ್ದು ಶುಗರ್ ವ್ಯಾಕ್ಸು. ಆಲ್ಮೋಸ್ಟ್ ಬ್ಯೂಟಿ ಪಾರ್ಲರಲ್ಲಿ ಶುಗರ್ ವ್ಯಾಕ್ಸೇ ಜಾಸ್ತಿ ಯೂಸ್ ಮಾಡ್ತಾರೆ. ಬಟ್ ನಾವು ಈ ಸಲ ಚಾರ್ಕೋಲ್ ವ್ಯಾಕ್ಸ್ ಕೂಡ ತಂದಿದ್ದೀವಿ. ಪ್ಯಾಕೇಜಿಂಗ್ ನೋಡಿ ಹೇಗಿದೆ ಅಂತೇಳಿ. ಇದರಲ್ಲಿ ನಿಮಗೆ ವ್ಯಾಕ್ಸು, ಆನಂತರ ವೈಪ್ ಕೂಡ ಬರುತ್ತೆ. ನೆಕ್ಸ್ಟು ಅಪ್ಲೈ ಮಾಡಲಿಕ್ಕೆ ಒಂದು ಸ್ಟಿಕ್ ಕೂಡ ಬರುತ್ತೆ. MRP ಮೇಲೆ 60% ಆಫು. ಇದು ನೋಡಿ, ಬಾಂಬೆ ಶೇವಿಂಗ್ ಕಂಪ್ನಿಯವರು ಹೇರ್ ರಿಮೂವಲ್ ಕ್ರೀಮು. ಆ ನಂತರ ಇದು ನಯರ್ ಕಂಪ್ನಿಯವ್ರದ್ದು ಹೇರ್ ರಿಮೂವಲ್ ಕ್ರೀಮು. MRP ಮೇಲೆ 50% ಆಫಲ್ಲಿ ಸಿಗತ್ತೆ. ನೋಡಿ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಇವೆಲ್ಲ ಪ್ರೈಸು ನಿಮ್ಗೇನು ಹೇಳ್ತಾ ಇದ್ದೀನಿ, ಇವೆಲ್ಲ ನಮ್ಮಲ್ಲಿ ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ವಿಡಿಯೋ ಯಾರು ನೋಡ್ತೀರಾ ಬೇಗ ಬಂದು ಖರೀದಿ ಮಾಡಿ. 2000 ರೂಪಾಯಿಗಿಂತಲೂ ಜಾಸ್ತಿ ಖರೀದಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಇದು ಮ್ಯಾನ್ ಕಂಪ್ನಿಯವ್ರದ್ದು active face speeds, MRP 899 ಇದೆ, 60% ಆಫಲ್ಲಿ ಕೊಡ್ತೀವಿ. ಪ್ಯಾಕೇಜಿಂಗ್ ನೋಡ್ತೀರಾ ಕ್ವಾಲಿಟಿ ಹೇಗಿದೆ ಅಂತೇಳಿ. ನಿಮ್ಗೊಂದು ಜಸ್ಟ್ ಒಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಡಿಫ್ರೆನ್ಸ್ ನೋಡಿ ಇಲ್ಲಿಗೂ ಇಲ್ಲಿಗೂ. ಸೊ ತುಂಬ ಡೀಪಾಗಿ ಕ್ಲೀನ್ ಮಾಡತ್ತೆ ಇದು. ಇದು ನೋಡಿ, ಕ್ಯಾಟ್ ಡೇ ಅವ್ರದ್ದು ಕೊರಿಯನ್ ಕಂಪ್ನಿ ಇದು ಲಿಪ್ ಬಾಮು. ಹೇಗಿದೆ ನೋಡಿ ಕ್ವಾಲಿಟಿ. ಬೇರೆ ಬೇರೆ ಫ್ಲೇವರ್ ಎಲ್ಲ ಬರುತ್ತೆ. ಈಚ್ ಪೀಸು 80 ರೂಪಾಯಿ ಒಂದು ಕೊಡ್ತೀನಿ ಬನ್ನಿ.
ಲಿಪ್ಸ್ಟಿಕ್ಕು ಬೇರೆ ಬೇರೆ ಫ್ಲೇವರಿನ ಲಿಪ್ಸ್ಟಿಕ್ ಇದೆ. ಇವೆಲ್ಲ ಬಂದ್ಬಿಟ್ಟು ಕೊರಿಯನ್ ಕಂಪ್ನಿ. ಇವನ್ ನಿಮ್ಗೆ ಬ್ರ್ಯಾಂಡೆಡ್ ಬೇಕಾ, ನಮ್ಮಲ್ಲಿ ಹುಡಾ ಬ್ಯೂಟಿ ಮತ್ತು ಲ್ಯಾಕ್ಮಿ, ನೈಕಾ ಅವ್ರದ್ದೆಲ್ಲ ಲಿಪ್ಸ್ಟಿಕ್ ಸಿಗತ್ತೆ. ಸೊ ಎಲ್ಲದೂ ಅಟ್ರಾಕ್ಟಿವ್, ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀನಿ. ಆದಷ್ಟು ಬೇಗ ಶಾಪಿಗೆ ವಿಸಿಟ್ ಮಾಡಿ. ಇದು ನೋಡಿ, ಲೋಟಸ್ ಕಂಪ್ನಿಯವ್ರದ್ದು ಸ್ಪೆಷಲ್ ಕಿಟ್ ಇದು. ಇದು ಚಾರ್ಕೋಲ್ ಫ್ಲೇವರು. ಇದರಲ್ಲಿ 4 ರೀತಿಯ ಫ್ಲೇವರ್ ಬರುತ್ತೆ. MRP ಮೇಲೆ ನಿಮಗೆ 30% ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಆ ನಂತರ ಸ್ವಿನ್ಸ್ ಕಂಪ್ನಿಯವ್ರದ್ದು ಪೌಡ್ರ್ ಇದು, ಒಂದು ಸ್ಮಾಲು ಇನ್ನೊಂದು ಬಿಗ್ ಇದೆ. MRP ಮೇಲೆ 30% ಡಿಸ್ಕೌಂಟ್ ಸಿಗತ್ತೆ. ನಮ್ಮ ಆಫೀಸ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ದೇವಿಕೆರೆಯಿಂದ ಗಣೇಶ್ ನೇತ್ರಾಲಯ ಹಾಸ್ಪಿಟ್ಲ್ ಏನಿದೆ ಅದರ ಪಕ್ಕದಲ್ಲಿ gold man Rajesh trading company ಅಂತ ಇರುತ್ತೆ. ಸೊ ಇಲ್ಲಿಗೆ ಬನ್ನಿ, ನಿಮಗೆ ಎಲ್ಲ ರೀತಿಯ ಪ್ರಾಡಕ್ಟ್ನ ತೋರಿಸ್ಕೊಡ್ತೀವಿ. ಎಲ್ಲ ವಿತ್ ಬಾಕ್ಸ್ ಪೀಸು, ಎಲ್ಲ ವಿತ್ ನಿಮಗೆ ಎಕ್ಸ್ಪೈರಿ ಡೇಟು ಎಲ್ಲ ಇರುತ್ತೆ. ಎಲ್ಲ ಚೆಕ್ ಮಾಡ್ಕೊಂಡೇವಿ, ವಿತ್ GST bill ಕೂಡ ಕೊಡ್ತೀವಿ. ಸೊ ಬನ್ನಿ, ಆದಷ್ಟು ಬೇಗ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.